ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಡಿಗ್ರಿ ಮತ್ತು ಬಿ ಎಡ್ನ ಅಂಕಗಳನ್ನು ಈ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯಿಂದ ತೆಗೆಯಲಾಗಿದೆ ಅಂತೇಳಿ ಆ, ಇದೊಂದು ಮೇಲನ್ನು ಭಾಳಷ್ಟು ಜನರು ನನಗೆ ಕಳಿಸಿದ್ದು, ಸ್ಕ್ರೀನ್ಶಾಟನ್ನು ಕಳಿಸಿದ್ದು. ಹೀಗಾಗಿ ಈ ವಿಡಿಯೋದಲ್ಲಿ ಆ, ಇವು ಪದವಿ ಅಂಕಗಳನ್ನು ಮತ್ತು ಬಿ ಎಡ್ ಅಂಕಗಳನ್ನು ನೇಮಕಾತಿ ಪ್ರಕ್ರಿಯೆಯಿಂದ ತೆಗೆದಿದ್ದಾರಾ ಅನ್ನುವಂಥ ಒಂದು ಪ್ರಶ್ನೆ, ಮತ್ತು ಈ ತೆಗೆದ್ರೆ ಎಲ್ಲೆಲ್ಲಿ ಎಫೆಕ್ಟ್ ಕೊಡ್ತಾ ಬರುತ್ತೆ ಅನ್ನೋದನ್ನು ಸಹಿತ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಪ್ರ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಬಹಳ ದಿನಗಳಿಂದಲೂ ಸಹಿತ ಡಿಗ್ರಿ ಮಾರ್ಕ್ಸು ಮತ್ತು ಬಿ ಎಡ್ ಅಂಕಗಳನ್ನು ಈ ಒಂದು ನೇಮಕಾತಿ ಪ್ರಕ್ರಿಯೆಯಿಂದ ಕೈ ಬಿ- ಕೈ ಬಿಡಬೇಕಂತಿತ್ತು. ಯಾಕಂತಂದರೆ ಕರೋನಾ ಟೈಮ್ದಲ್ಲಿ ಎಲ್ಲ ಅಭ್ಯರ್ಥಿಗಳಿಗೂ ಸಹಿತ ಗ್ರೇಸ್ ಮಾರ್ಕ್ಸ್ನೊಂದಿಗೆ ಪಾಸ್ ಆಗಿತ್ತು. ಭಾಳಷ್ಟು ಜನ ನೈಂಟಿ, ನೈಂಟಿ ಏಯ್ಟು ಈ ರೀತಿಯಾಗಿ ಪಾಸ್ ಆಗಿದ್ದರು. ಇದು ಏನಾಗುತ್ತೆ, ಹಿಂದೆ ಒಂದು ಸುಮಾರು ಎಂಟು ವರ್ಷ ಹಿಂದೆ ಕಲಿತಂಥ ಪದವಿಯನ್ನು ಕಲಿತು ಕಲಿತಂಥ ಅಭ್ಯರ್ಥಿಗಳ ಮಾರ್ಕ್ಸ್ ಕಡಿಮೆ ಇತ್ತು. ಹೀಗಾಗಿ ಇವರಿಗೆ ಕಂಪೇರ್ ಮಾಡಿದ್ರೆ ಇದು ಭಾಳಷ್ಟು ತೊಂದರೆ ಆಗ್ತಾ ಇತ್ತು. ಹೀಗಾಗಿ ಇವುಗಳನ್ನ ಬಿಡಬೇಕು ಅಂತೇಳಿ ಭಾಳಷ್ಟು ಒತ್ತಾಯ ಇತ್ತು. ಆದರೆ ಪ್ರೆಸೆಂಟ್ಲಿ ಯಾವುದೇ ಗೆಜೆಟ್ ನೋಟಿಫಿಕೇಷನ್ ಆಗಿರ್ಬೋದು ಎಲ್ಲಿಯೂ ಬಂದಿಲ್ಲ. ಜಸ್ಟ್ ಇವರು ಕಾಂತಕುಮಾರ್ ಅನ್ನೋರು ಮೇಲ್ ಮಾಡಿದಂಥ ಒಂದು ಸ್ಕ್ರೀನ್ಶಾಟು ಎಲ್ಲ ಕಡೆ ಹರಿದಾಡ್ತಾ ಇದೆ. G P S T R ಮತ್ತು ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಂಕಗಳನ್ನು ಕೈಬಿಡಲಾಗಿದೆ ಅಂತೇಳಿ ಅವರು ಆ, ಮಾಡಿದಂಥದ್ದು. ಹೀಗಾಗಿ ಅವರು ಮಧು ಬಂಗಾರಪ್ಪನವರಿಗೆ ಧನ್ಯವಾದಗಳು ಸರ್ ಅಂತೇಳಿ ಇಲ್ಲಿ ಮೆಸೇಜನ್ನು ಮಾಡಿದ್ದಾರೆ. ಮತ್ತು ಎಂಟು ಎಂಬತ್ತು ಸಾವಿರ ಹುದ್ದೆಗಳನ್ನು ತುಂಬ್ಕೋ ತುಂಬಿಕೊಳ್ಳಿ, ಯಾಕಂತಂದರೆ ಅಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಇವು ಪದವಿ ಮತ್ತು ಬಿ ಎಡ್ ಅಂಕಗಳನ್ನು ಬಿಟ್ಟರೆ ಒಳ್ಳೆಯದೇ. ಪದವಿಯನ್ನು ಬಿಡಲೇಬೇಕು. ಬಿ ಎಡ್ ಅಂಕಗಳನ್ನು ಟೆನ್ ಪರ್ಸೆಂಟ್ ಏನಿದೆ, ಟೆನ್ ಪರ್ಸೆಂಟ್ ಬಿ ಎಡ್ ಅಂಕಗಳನ್ನು ಕನ್ಸಿಡರ್ ಮಾಡಿದ್ರು ಓಕೆ, ಬಟ್ ಪದವಿಯ ಇಪ್ಪತ್ತು ಪರ್ಸೆಂಟ್ ಮಾರ್ಕ್ಸನ್ನು ಬಿಡಲೇಬೇಕು. ಯಾಕಂತಂದರೆ ಇದು ಬೇಸ್ ಎಲ್ಲಿಯೂ ಮ್ಯಾಚು ಆಗೋಂಗಿಲ್ಲ. ಓಕೆ, ಅಕಸ್ಮಾತ್ ಏನಾದರೂ ಇವರು ಬಿಟ್ಟಿದ್ದೇ ಆಗಿತ್ತು ಅಂತಂದರೆ ಬಿಡಲೇಬೇಕು. ಯಾಕಂದರೆ ಇನ್ನೊಂದೇನು ಇನ್ನೊಂದೇನು ಸಮಸ್ಯೆ ಅಂತಂದರೆ ಇಲ್ಲಿ ಬಿ ಎಡ್ ಅಂತೂ ಭಾಳ ಜನ ರೆಗ್ಯುಲರಾಗಿ ಯಾರೂ ಹೋಗ್ತಾ ಇಲ್ಲ. ಸುಮ್ಮನೆ ಅಡ್ಮಿಷನ್ ಮಾಡ್ತಾರೆ, ಹೆಚ್ಚಿನ ಫೀಯನ್ನು ಕೊಟ್ಕೊಂಡು ಡೈರೆಕ್ಟ್ ಎಕ್ಸಾಮಿನೇಷನ್ಗೆ ಹೋಗಕ್ಕೆ ಅಟೆಂಡ್ ಆಗ್ತಾರೆ, ಏನು ಪ್ರಾಕ್ಟೀಸ್ ಮಾಡೋಂಗಿಲ್ಲ. ಇಂಥ ಅಭ್ಯರ್ಥಿಗಳು ಸಹಿತ ಇರ್ತಾರೆ. ಹೀಗಾಗಿ ಬಿಟ್ಟರೆ ಏನು ಸಮಸ್ಯೆ ಇಲ್ಲ. ಈಗ ಬಿಟ್ಟರೆ ಏನಾಗುತ್ತೆ ಅಂತಂದರೆ, ಅಕಸ್ಮಾತ್ ಪದವಿ ಮತ್ತು ಬಿ ಎಡ್ ಅಂಕಗಳನ್ನು ನೇಮಕಾತಿ ಪ್ರಕ್ರಿಯೆನ ಬಿಟ್ಟು ಬಿಟ್ಟಿದ್ದೇ ಆಗಿತ್ತು ಅಂತಂದರೆ, ಅನುದಾನಿತ ಪ- ಏನು ಪ್ರೌಢಶಾಲೆಗಳು, ಅನುದಾನಿತ ಶಾಲೆಗಳೇನಿದ್ದಾವೋ ಈ ಶಾಲೆಗಳಲ್ಲಿ ಬಿ ಎಡ್ ಅಂಕಗಳು ಪ್ಲಸ್ ಇಂಟರ್ವ್ಯೂ ಇಪ್ಪತ್ತೈದು ಅಂಕಗಳು ಏನಿರ್ತಾವಲ್ಲ ಅವುಗಳನ್ನು ನೋಡಿಕೊಂಡೇ ಏನು ಮಾಡ್ತಾರೆ, ಮೆರಿಟ್ ಲಿಸ್ಟನ್ನು ರೆಡಿ ಮಾಡ್ತಾರೆ. ಹಾಗಿತ್ತಂದರೆ ಅನುದಾನಿತ ಶಾಲೆಗಳಲ್ಲಿ ಯಾಕೆ ಬಿ ಎಡ್ ಅಂಕಗಳನ್ನು ಕನ್ಸಿಡರ್ ಮಾಡಬೇಕು ಅನ್ನುವಂಥ ಒಂದು ಸಮಸ್ಯೆ ಬರ್ತದೆ. ಹೀಗಾಗಿ ನನಗನ್ಸುತ್ತೆ ಪದವಿ ಅಂಕಗಳನ್ನು ಸರ್ಕಾರ ನೇಮ್ ಇನ್ನೂ ಗೆಜೆಟ್ ಬಂದಿಲ್ಲ. ಗೆಜೆಟ್ ಬಂದ ತಕ್ಷಣ ಗೊತ್ತಾಗುತ್ತೆ ಏನು ಮಾಡಿದ್ದಾರೆ ಅಂತೇಳಿ. ಜಸ್ಟ್ ಇವರು ಮೆಸೇಜನ್ನು ಮಾಡ ಮಾಡಿದಂಥದ್ದು. ಇನ್ನೂ ಇದರ ಫೈನಲ್ ಗೆಜೆಟ್ ಬಂದ ಮೇಲೆ ಕ್ಲಿಯಾರಿಟಿ ಆಗುತ್ತೆ. ಹೀಗಾಗಿ ಪದವಿ ಅಂಕಗಳನ್ನು ಬಿಡ್ಬೋದು, ಬಿ ಎಡ್ ಅಂಕಗಳನ್ನು ಒಂದು ಟೆನ್ ಪರ್ಸೆಂಟ್ ಆದರೂ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹಿಡಿದಿದ್ದೇ ಆಗಿತ್ತು ಅಂತಂದರೆ ಇದು ಯಾವುದೇ ರೀತಿಯಾದಂಥ ಮುಂದಿನ ಅನುದಾನಿತ ನೇಮಕಾತಿಗೂ ಸಹಿತ ಯಾವುದೇ ಸಮಸ್ಯೆ ಬರೋಂಗಿಲ್ಲ. ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ಗೂ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳು ಫೇಸ್ ಆಗೋದಿಲ್ಲ ಅಂತೇಳಿ ನನಗನ್ಸುತ್ತೆ. ಬಟ್ ನೋಡಬೇಕಾಗುತ್ತೆ, ಇನ್ನೂ ಆ, ಏನು ಗೆಜೆಟ್, ಅಂತಿಮ ಗೆಜೆಟ್ ಬರುತ್ತಿದೆ, ಆ ಗೆಜೆಟ್ನಲ್ಲಿ ಈ ಅಂಕಗಳ ಬಗ್ಗೆ ಏನಾದರೂ ಮಾಡಿದ್ದಾರಾ ಅಂತೇಳಿ. ಯಾಕಂದರೆ ಇವರು ಹೋರಾಟ ಮಾಡಿದ್ದಿದೆ, ಬಟ್ ಇವರು ಹೋರಾಟ ಮಾಡಿದರೂ ಸಹಿತ ಇದನ್ನು ಇನ್ನೂ ಎಲ್ಲೂ ಲೀಕ್ ಆಗಿಲ್ಲ. ಬಟ್ ಇವರೇ ಈ ರೀತಿಯಾಗಿ ಕಮೆಂಟ್ ಮಾಡಿರುವಂಥದ್ದು ಬರ್ತಾ ಇದೆ. ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಸಹಿತ ಸ್ಪಷ್ಟವಾಗಿ ಹೇಳಕ್ಕೆ ಬರೋಂಗಿಲ್ಲ. ಓಕೆ, ಆದರೂ ಸಹಿತ ಆ, ಆಕಾಂಕ್ಷಿಗಳಿಗೆ ಇದೊಂದು ಖುಷಿ ಸುದ್ದಿನೇ. ಡೈರೆಕ್ಟಾಗಿ ಎಕ್ಸಾಮನ್ನೇ, ಸಿ ಇ ಟಿ ಎಕ್ಸಾಮನ್ನೇ ಫೇಸ್ ಮಾಡಿಕೊಂಡು ಬರಿಬೋದು ಈಗ. Okay, thank you.